ಮಕ ಮದೀನದೊಳಗ ಅಂತ ಖುಷಿಹಾಲ.
ಮಕಾ ಮದೀನದೊಳಗ ಅಂತ ಖುಷಿಯಲ್ಲ.
ಮಕ ಮದೀನದೊಳಗ ಅಂತ ಖುಷಿಹಾಲ.
ಮಕಾ ಮದೀನದೊಳಗ ಅಂತ ಖುಷಿಯಲ್ಲ.
ಮಕ ಮದೀನದೊಳಗ ಬಡವನ ಹೊಟ್ಟಿನ ಮಗ ಒಬ್ಬ ಪ್ರಬಲ, ಅವನದು ಲಗ್ನವಾದಿದಿಲ್ಲ. ಬಡತನ ಬೆನ್ನ ಹತ್ತಿ ತಿರುಗ್ತಿತ್ರಿ ಹಿಂಬಾಲ.
ಬಡತನ ಬೆನ್ನತ್ತಿ ತಿರುಗ್ತಿತ್ರಿ ಹಿಂಬಾಲ.
ಬಡತನ ಬೆನ್ನ ಹತ್ತಿ ತಿರುಗ್ತಿತ್ರಿ ಹಿಂಬಾಲ.
ಬಡತನ ಬೆನ್ನತ್ತಿ ತಿರುಗ್ತಿತ್ರಿ ಹಿಂಬಾಲ.
ದೈವಿದವರ ಕಾಲಿಗೆ ಹೋಗಿ ಬೀಳತಾನ್ರಿ ಮೊದಲ. ದೈವಿದವರ ಕಾಲಿಗೆ ಹೋಗಿ ಬೀಳತಾನ್ರಿ ಮೊದಲ. ಎಣ್ಣ ಮಗನ ಲಗ್ನ ಮಾಡಿದ್ರ ಪುಣ್ಯ ಬಂದಿತಲ್ಲ.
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 ಕರಕೊಂಡ ಹಿಂಬಾಲಿ ನಡೆದಾರ ದೇಶದ ಮ್ಯಾಲ. ಕರಕೊಂಡ ಹಿಂಬಾಲಿ ನಡೆದಾರ ದೇಶದ ಮ್ಯಾಲ. ಎಣ್ಣ ತಗದರಲ್ಲ, ಅವರಿಗೆ ಹಣ ಕೊಟ್ಟ ಗುಣ ನೇಮ್ಸರಲ್ಲ. ಕಾರ ಮಾಡಿ ಕರ್ಕೊಂಡ ಬರುವುದಷ್ಟ ಉಳದಿತಲ್ಲ.
ಕಾರ್ಯವ ಮಾಡಿಕೊಂಡ ಬರುವುದಷ್ಟ ಉಳದಿತಲ್ಲ.
ಕಾರ ಮಾಡಿ ಕರ್ಕೊಂಡ ಬರುವುದಷ್ಟ ಉಳದಿತಲ್ಲ.
ಕಾರ್ಯವ ಮಾಡಿ ಕರ್ಕೊಂಡ ಬರುವುದಷ್ಟ ಉಳದಿತಲ್ಲ.
ಕಾರ್ಯವ ಮುಗಿಸಿಕೊಂಡ ಸ್ವಾಸಿನ ಕರಕೊಂಡ. ಕಾರ್ಯವ ಮುಗಿಸಿಕೊಂಡ ಸ್ವಾಸಿನ ಕರಕೊಂಡ. ಹಾದಿ ಹಿಡದರಲ್ಲ, ನಾಲ್ಕು ಹರದರಿ ಬಂದರಲ್ಲ. ಹೊಳೆ ತುಂಬಿ ಹೊರಚಲಿ ಹೋಗುತ್ತ ಅಲ್ಲೇ ನಿಂತರಲ್ಲ.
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 ನಾವಿನ ಹಣ ತುಂಬಿ ಮ್ಯಾಲ ಕುಂತರಲ್ಲ. ನಾವಿನ ಹಣ ತುಂಬಿ ಮ್ಯಾಲ ಕುಂತರಲ್ಲ.
ಅಂಬಿಗ ಹುಟ್ಟ ಕಡಿಯುತ್ತ ನಾವ ಬಿಟ್ಟನಲ್ಲ.
ಅಂಬಿಗೆ ಹುಟ್ಟ ಕಡಿಯುತ್ತ ನಾವ ಬಿಟ್ಟನಲ್ಲ.
ಅಂಬಿಗ ಹುಟ್ಟ ಕಡಿಯುತ್ತ ನಾವ ಬಿಟ್ಟನಲ್ಲ.
ಅಂಬಿಗೆ ಹುಟ್ಟ ಕಡಿಯುತ್ತ ನಾವ ಬಿಟ್ಟನಲ್ಲ.
ನಡು ಒಳಗೆ ಹೋಗಿ ಸುತ್ತರ್ಗಿ ಗಿರ್ಕಿ ಹೊಡೆದ ನಾವ ಮುಳಗಿತಲ್ಲ. ಆಣಿ ಒಂಟಿ ಮೊದಲ ನಿಬ್ಬಣ ಅಂಬಿಗ ಮುಳಗಿ ಸತ್ತರಲ್ಲ.
ನಿಬ್ಬಣ ಅಂಬಿಗ ಮುಳಗಿ ಸತ್ತರಲ್ಲ.
ನಿಬ್ಬಣ ಅಂಬಿಗ ಮುಳಗಿ ಸತ್ತರಲ್ಲ.
ನಿಬ್ಬಣ ಅಂಬಿಗ ಮುಳಗಿ ಸತ್ತರಲ್ಲ.
ಮುಳಗಿದ 12 ವರ್ಷ ತಪಾಸಾಗಲಿಲ್ಲ. ಆ ಮುಳಗಿದ 12 ವರ್ಷ ತಪಾಸಾಗಲಿಲ್ಲ. ಮೇಳ ಮಸಾಲಿ ಹರ್ಕೊಂಡ ಎಲುವಾಷ್ಟ ಉಳ್ದವಲ್ಲ.
ಮೇಣ ಮಸಾಳಿ ಹರ್ಕೊಂಡ ಎಲುವ ಅಷ್ಟ ಉಳದವಲ್ಲ.
ಮೇಳ ಮಸಾಲಿ ಹರ್ಕೊಂಡ ಎಲುವಾಷ್ಟ ಉಳ್ದವಲ್ಲ.
ಮೇಣ ಮಸಾಳಿ ಹರ್ಕೊಂಡ ಎಲುವ ಅಷ್ಟ ಉಳದವಲ್ಲ.
ಅತಗೊಂಟ ಹೊಳೆಯ ದಂಡಿ ಮ್ಯಾಲ ಕುಂತನಲ್ಲ. ಆ ಅತಗೊಂತ ಹೊಳೆಯ ದಂಡಿ ಮ್ಯಾಲ ಕುಂತನಲ್ಲ. ಮೈಬೂಬ ಸಾಯಿಬ ಶರಣರ ಜಳಕಕ್ಕ ಬಂದರಲ್ಲ.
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 ಆಳುವ ಶಬ್ದವ ಕೇಳಿ ಬಡವನ ವಿಚಾರಿಸಿ, ಆಳುವ ಶಬ್ದವ ಕೇಳಿ ಬಡವನ ವಿಚಾರಿಸಿ ಕೇಳಿ ಹೇಳರಲ್ಲ, ಪಾದದಲ್ಲಿ ನಿಂತ ಹೇಳರಲ್ಲ. ನನ್ನ ದಾಸಿಂದ ನಿಬ್ಬಣ ಸತ್ತ ಹೋಗಿತಲ್ಲ.
ನನ್ನ ದಾಸಿಂದ ನಿಬ್ಬಣ ಮುಳಗಿ ಸತ್ತಿತಲ್ಲ.
ಎನ್ನ ದಾಸಿಂದ ನಿಬ್ಬಣ ಮುಳಗಿ ಸತ್ತಿತಲ್ಲ.
ಎನ್ನ ದಾಸಿಂದ ನಿಬ್ಬಣ ಮುಳಗಿ ಸತ್ತಿತಲ್ಲ.
ಅನುಷ್ಠಾನ ಅಲ್ಮನ್ ಧ್ಯಾನ ಮಾಡುತ್ತ ಕುಂತನಲ್ಲ. ಆ ಅನುಷ್ಠಾನ ಅಲ್ಮನ್ ಧ್ಯಾನ ಮಾಡುತ್ತ ಕುಂತನಲ್ಲ. ಶರಣಾರ ಸತ್ಯಕ ಮುಳುಗಿದ ನಾವ ಎದ್ದಿತಲ್ಲ.
ಶರಣರ ಸತ್ಯಕ ಮುಳಗಿದ ನಾವು ಎದ್ದಿತಲ್ಲ.
ಶರಣಾರ ಸತ್ಯಕ ಮುಳುಗಿದ ನಾವ ಎದ್ದಿತಲ್ಲ.
ಶರಣರ ಸತ್ಯಕ ಮುಳಗಿದ ನಾವು ಎದ್ದಿತಲ್ಲ.
ಬನದವರೆಲ್ಲ ಆದರ ಉದ್ದಾರ, ನೀ ಬನದವರೆಲ್ಲ ಆದರ ಉದ್ದಾರ ಜನ ನೋಡಿತಲ್ಲ. ಬಾಬಾ ಸಾಯಿಬ ವಸ್ತದ ಹಿಂಗ ಹೇಳನಲ್ಲ.
ಬಾಬು ಸಾಯಿಬ ವಸ್ತದ ಹಿಂಗ ಹೇಳನಲ್ಲ.
ಬಾಬಾ ಸಾಯಿಬ ವಸ್ತದ ಹಿಂಗ ಹೇಳನಲ್ಲ.
ಬಾಬಾ ಸಾಯಿಬ ವಸ್ತದ ಹಿಂಗ ಹೇಳನಲ್ಲ.
ಹೇಳರಿ ಅಸಲ.
ದೇವೇಂದ್ರನಕ್ಕಿಂತ ಕೇಳ್ರಿ ಸುದ್ದಲ್ಲ.
ದೇವೇಂದ್ರನಕ್ಕಿಂತ ಸುದ್ದ ಕೇಳರಿ ಅಸಲ.
ದೇವೇಂದ್ರನಕ್ಕಿಂತ ಕೇಳರಿ ಮೊದಲ.
ಬ್ರಾಹ್ಮಣ ಮಗಳ ಶೀಲ, ಬ್ರಾಹ್ಮಣ ಮಗಳ ಶೀಲ, ಚಿಂತೆಯೋಳು, ವಾರಿಗೆ ಗೆಳತ್ಯರವರು ಮುಂದಿನ ಲೀಲ, ಹುಟ್ಟ ಬಂಜಿ ಅಂದಾರವರು ಕೆಡಗಾಲ.
ಸಂತಾನಿಲ್ಲ ತಿಳಿಯಲಿಲ್ಲ
ಹುಟ್ಟ ಬಂಜಿ ಅಂದಾರವರು ಕೆಡಗಾಲ.
ಹುಟ್ಟ ಬಂಜಿ ಅಂದಾರವರು ಕೆಡಗಾಲ.
ಹುಟ್ಟ ಬಂಜಿ ಅಂದಾರವರು ಕೆಡಗಾಲ.
ಬ್ರಾಹ್ಮಣ
ಮಗಳ ಶೀಲ, ಸಂತಾನಿಲ್ಲ ಚಿಂತೆಯೋಳು, ವಾರಿಗೆ ಗೆಳತ್ಯಾರವರು ಆಗಿಲ್ಲ,
ಮಕ್ಕಳ ಫಲ ಅಂದಾರವರು
ಕೆಡಗಾಲ.
ಹುಟ್ಟ ಬಂಜಿ ಅಂದಾರವರು ಕೆಡಗಾಲ.
ಬ್ರಾಹ್ಮಣ ಮಗಳ ಶೀಲ ತಕೊಂಡಾಡ್ರಿ ಕಂದೂರಿ ಬಾಕ, ಅಲ್ಲಿಗಳು
ಕೈಯ ಮ್ಯಾಕ, ಮೈಬೂಬ ಸ್ವಾಮಿ ಬಂದಾರಲ.
ಅಷ್ಟರೊಳಗ
ಅಷ್ಟರೊಳಗ ಮೈಬೂಬ ಸ್ವಾಮಿ ಬಂದಾರಲ.
ಅಷ್ಟರೊಳಗ
ಮೈಬೂಬ ಸ್ವಾಮಿ ಬಂದಾರಲ.
ಅಷ್ಟರೊಳಗ ಮೈಬೂಬ ಸ್ವಾಮಿ ಬಂದಾರಲ.
ಕೇಳವ್ವ ತಪಶೀಲ, ನಿನ್ನ ಕಡೆ
ಮಿಸ್ಟೇಕಿಲ್ಲ,
ಕೊಡುವೇನು ಬೇಡಿದ ಪಾಲ
ಅಂದಾನಲ.
ನೀವೇನು ಬೇಡಿದ ಪಾಲ ಅಂದಾನಲ.
ಕೊಡುವೇನು ಬೇಡಿದ ಪಾಲ ಅಂದಾನಲ.
ಕೊಡುವೇನು ಬೇಡಿದ ಪಾಲ ಅಂದಾನಲ.
ಹೋಗಿ ಹಿಡ್ದಳವರ ಕಾಲ, ಕೊಡಬೇಕ್ರಿ ಮಕ್ಕಳ ಪಾಲ, ಯಾರ ಕಡಿಂದಾಗಿಲ್ಲಂತ
ಅಂದಾಳಲ.
ಯಾರ ಕಡೆ ಆಗಿಲ್ಲಂತ ಅಂದಾಳಲ.
ಯಾರ
ಕಡಿಂದ ಆಗಿಲ್ಲ ಅಂತ ಅಂದಾಳಲ.
ಯಾರ ಕಡೆಯಿಂದಾಗಿಲ್ಲಂತ ಅಂದಾರಲ್ಲ.
ಸತ್ಯವಂತ
ಶರಣರ ಲೀಲ ತರಿಸ್ಯಾರಲ್ಲ.
ಬಾಳೆಯನ್ನ ತಿನ್ನಲಾಕ
ಕೊಟ್ಟಾರವರು ಮಾಡಿ ಅಂಜಲ.
ತಿನ್ನಲಾಕ ಕೊಟ್ಟಾರವರು ಮಾಡಿ ಅಂಜಲ.
ತಿನ್ನಲಾಕ ಕೊಟ್ಟಾರವರು ಮಾಡಿ ಅಂಜಲ.
ತಿನ್ನಲಾಕ ಕೊಟ್ಟಾರವರು ಮಾಡಿ ಅಂಜಲ.
ಬ್ರಾಹ್ಮಣ ಮಗಳ ಶೀಲ
ಅತ್ತ ಇತ್ತ ನೋಡ್ಯಾಳಲ್ಲ,
ಹಿತ್ತಲ
ಹೋದಾಳಲ್ಲ, ಬುಡಕ ಒಗದಾಳಲ್ಲ ಕೆಡಗಾಲ.
ಕಲ್ಲ ಕೆಡಗಾಲ.
ಕಲ್ಲ ಬುಡಕ ಹೋಗದಾಳಲ್ಲ ಕೆಡಗಾಲ.
ಕಲ್ಲ ಬುಡಕ
ಹೋಗದಾಳಲ್ಲ ಕೆಡಗಾಲ.
ಕಲ್ಲ ಬುಡಕ ಒಗದಾಳಲ್ಲ ಕೆಡಗಾಲ.
ಕೆಲವು ದಿವಸ
ಬಿಟ್ಟಾಳಲ್ಲ, ಶರಣರಂತೆ ಹೋದಾಳಲ್ಲ, ಸ್ವಾಮಿ ನೀವು ಕೊಟ್ಟ ಫಲ ಮಕ್ಕಳಾಗಲಿಲ್ಲ,
ಇನ್ನು ಭ್ರಷ್ಟಾಚಾರ
ಆದಿರಂತ ಅಂದಾಳಲ್ಲ.
ಭ್ರಷ್ಟಾಚಾರಿ ಆದಿರಂತ ಅಂದಾಳಲ್ಲ.
ಭ್ರಷ್ಟಾಚಾರಿ ಆದಿರಂತ ಅಂದಾಳಲ್ಲ.
ಭ್ರಷ್ಟಾಚಾರಿ ಆದಿರಂತ ಅಂದಾಳಲ್ಲ.
ಕೇಳವ ತಪಸ್ಸಿಲ್ಲ, ನಮ್ಮ ಕಡೆ ಮಿಸ್ಟೇಕ್ ಇಲ್ಲ, ಒಗದಿಯಲ್ಲ ನೋಡ ಮೊದಲ.
ಕಲ್ಲ ಬುಡಕ
ಕಲ್ಲ ಬುಡಕ ಒಗದಿಯಲ್ಲ ನೋಡ ಮೊದಲ.
ಕಲ್ಲ ಬುಡಕ
ಒಗದಿ ಅಂತ ನೋಡ ಮೊದಲ.
ಕಲ್ಲ ಬುಡಕ ಒಗದಿಯಲ್ಲ ನೋಡ ಮೊದಲ.
ಕಲ್ಲ ಎಗಿವಿ ನೋಡಲ್ಲ, ಗಂಡಗೂಸ ಸತ್ತಿತಲ್ಲ, ಬಡಕೊಂಡು ಗಲ್ಲ ಗಲ್ಲ, ಇದು ನನಗ ತಿಳಿಯಲಿಲ್ಲ,
ಇದು ನನಗ
ತಿಳಿಯಲಿಲ್ಲ ಎಂದಾಳಲ.
ಇದು ನನಗ ತಿಳಿಯಲಿಲ್ಲ ಅಂದಾಳಲ್ಲ.
ಇದು ನನಗ ತಿಳಿಯಲಿಲ್ಲ ಅಂದಾಳಲ.
ಇದು ನನಗ ತಿಳಿಯಲಿಲ್ಲ ಅಂದಾಳಲ್ಲ.
ಸತ್ಯವಂತ ಶರಣರ ಲೀಲ ವಾದ ಮಾಡಿ ಫಲವಿಲ್ಲ, ಜುಮಾನ ಸತ್ಯ ಮೌಲ ಸಾಹೇಬ ಹೇಳಿದ ಸಲ.
ಜುಮಾನ್ ಮುಸತಿ ಮೌಲ ಸಾಹೇಬರೇಳಿದ ಕಲ.
ಜುಮಾನ್ ಸತಿ ಮೌಲ ಸಾಹೇಬ ಹೇಳಿದ ಸಲ.
ಜುಮಾನ್ ಮುಸತಿ ಮೌಲ ಸಾಹೇಬ ಹೇಳಿದ ಸಲ.
ಜನಸಂಖ್ಯೆ ದೋಸ್ತರು.
ಧನ್.